ಸರ್ ಅದು ಇರ್ಬೋದು. ನಾನು ತುಂಬಾ ದೇವ್ರನ್ನ ನಂಬುವಂಥವನು, ದೈವ ಭಕ್ತಿಗಳನ್ನ ನಂಬುವಂಥವನು. ನಾವು ಫಸ್ಟ್ ರ್ಯಾಂಬೋ ಅಂತ ಒಂದು ಅದೇ ವರಹಸ್ವಾಮಿ ಮೇಲೇನೆ ನಾವು ಅದು ಅದು ಮಾಡಿದ್ದು. ಆವಾಗ ತುಂಬಾ ನಮ್ಗೆ ಚೆನ್ನಾಗಿ ಎಲ್ಲರಿಗೂ ಅದು ವರ್ಕ್ ಆಯ್ತು.
ಹ್ಞೂ
ಇಲ್ಲೂ ಅಷ್ಟೇ, ನಾವು ಅದು ವಿ ಎಫ್ ಎಕ್ಸ್ ಮಾಡಿದ ಆ ಶಾರ್ಟ್ನ ಫಸ್ಟ್ ನಾ ನಾವು ಅನ್ಕೊಂಡಾಗ ಅದು ಸತ್ತೋಗಿರುತ್ತೆ ಅಂತಾನೆ ಫೀಲ್ ಮಾಡಿದ್ವಿ.
ಹ್ಞೂ
ಆಮೇಲೆ ಅರ್ಧ ಅದು ವಿ ಎಫ್ ಎಕ್ಸ್ ಅಲ್ಲಿ ರೆಡಿ ಆಗೋಯ್ತು. ಆಮೇಲೆ ಮತ್ತೆ ಡಿಸ್ಕಷನ್ ಮಾಡಿದ್ವಿ, ಏನೋ ಪುನಿ ನನಗೆ ಮನ್ಸು ಸಮಾಧಾನ ಆಗ್ತಿಲ್ಲ, ಅದು ಅದು ಹಂಗಾಗಿದೆ ಅಂತಂದ್ರೆ ಸ್ವಲ್ಪ ಜೀವ ಇರೋ ಥರ ಮಾಡಿದ್ ಹೋಗ್ಬಿಡುತ್ತೆ ಅಂತ ಪ್ಲಾನ್ ಮಾಡೋಣ ಪುನಿ ಅಂತಂದ್ಮೇಲೆ ಮತ್ತೆ ಅದನ್ನ ರೀವರ್ಕ್ ಮಾಡಿ ಅದು ಕಾರಣಾಂತರಗಳಿಂದ ಗುದ್ದಿದ್ದು, ಬಟ್ ಏಟಾಗಿದೆ ಏನು ಅದು ಮಿಕ್ಕಿದೇನಾಗಿಲ್ಲ ಅನ್ನೋಷ್ಟನ್ನ ಮತ್ತೆ ಕನ್ಕ್ಲೂಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ಅದರ್ವೈಸ್ ಆಲ್ಸೋ ನಮ್ಗೆ ಸಿನಿಮಾ ನೀವು ನೋಡಿದ್ರೆ ಇನ್ಕ್ಲೂಡಿಂಗ್ ಅದೊಂದ್ರ ಜೊತೆ ಅಲ್ಲನ, ಇಡೀ ಸಿನಿಮಾದಲ್ಲೂ ಒಂದ್ ಒಂದ್ ಒಂದು ಡಿವೋಷನಲ್ ಒಂದು ಎಲಿಮೆಂಟ್ ಇದ್ದೇ ಇರುತ್ತೆ.
ಇದೆ ಇರುತ್ತೆ.
ಯಾರು ಕಾಪಾಡಲ್ಲ ಅಂದಾಗ ದೇವ್ರು ಕಾಪಾಡ್ತಾನೆ ಅಂತ ನಂಬ್ತೀನಿ ನಾನು. ಸೊ ಅದನ್ನ ಕೂಡ ತುಂಬಾ ಚೆನ್ನಾಗಿ ಸ್ಕ್ರಿಪ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಪುನೀತ್. ಸೊ ಅದು ಫಸ್ಟ್ ಶಾಟ್ ಇಂದ ಹಿಡಿದು ನಿಮ್ಗೆ ಲಾಸ್ಟ್ ಶಾಟ್ ಮಾತಾಡ್ಕೊಂಡು ಶಾಟ್ ಬರೋ ತನಕ ಕೂಡ ನಾವು ಅದನ್ನ ಮೇಲೆನೆ ಬೇಸ್ ಮಾಡಿ ಮಾಡಿದ್ದೀವಿ.
ಅದ್ರ ಜೊತೆಗೆ ಒಂದು ಇನ್ನೊಂದಷ್ಟು ಜನ ಬಿ ಪಿ ಶುಗರ್ನ ಚೆಕ್ ಮಾಡ್ಕೋಬೇಕಂದ್ರೆ ವೀರ ಇದ್ರದ್ದು ಆ್ಯಂಬುಲೆನ್ಸ್ ಸೀನ್ ಬಂದಾಗ ತುಂಬ ಜನ ಎಲ್ಲ ಸೀಟ್ ಎಡ್ಜಿಗೆ ಬಂದು ಕುತ್ಕೊಂಡ್ಬಿಟ್ರು.
ಅಂದ್ರೆ ಅದೇ ಪ್ರಾಮಿಸ್ ಮಾಡಿದ್ದು, ನಾವೇನು ಬೇರೆ ಏನಿಲ್ಲ, ಒಂದು ಪ್ರಾಮಿಸ್ ಅಷ್ಟೇ ಇದ್ದಿದ್ದು ನಮಗೆ, ಇದು edge of the seat thriller with love story ಇರುತ್ತೆ ಅಂತ.
ಚೆನ್ನಾಗಿದೆ.
ಅದನ್ನೇ ನಾವು ಡೆಲಿವರ್ ಮಾಡಿದ್ವಿ. ಅದೇ ಎಲ್ಲ ಹೇಳ್ತೀರಂದ್ರೆ we are happy for that ಅಷ್ಟೇ.
ಸರ್, ಆ ರಿಯಲ್ ಪೇರ್ ಇನ್ನೂ ಇದಾರಲ್ವ ಒರಿಜಿನಲ್?
ಅಲ್ಲ, ಇವಾಗ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತು ಯಾರ್ಯಾರು ರಿಯಲ್ ಕ್ಯಾರೆಕ್ಟರ್ಸ್ ಇದ್ದಾರೆ ಏನು ಅನ್ನೋದು. ಫಾರ್ ವೇರಿಯಸ್ ರೀಸನ್ಸ್ ನಾವು ಡೈರೆಕ್ಟ್ ಹೆಸರು ಹೇಳಕ್ ಆಗದೆ ಇರ್ಬೋದು ಅಥವಾ ಇನ್ನೊಂದು. ಹಾಗಾಗಿ ಅವ್ರು ಯಾರ್ಯಾರು ಇದ್ದಾರೆ ಯಾರು ಇಲ್ಲ ಅಂತ ಅನ್ನೋದು ತುಂಬಾ ಅಫಿಷಿಯಲ್ ಆಗಿ ಏನು ಹೇಳಕ್ ಆಗಲ್ಲ ನಾವು.
ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ಬೋದಾ ಅನ್ನೋದು ಕೇಳಕ್ಕೆ
ಅವ್ರನ್ನೆಲ್ಲ ಪಾರ್ಟ್ ಟು ಕರ್ಕೊಂಬರ್ತೀರಾ ಅಂತ, ಪಾರ್ಟ್ ಟು ಕರ್ಕೊಂಬರ್ತೀರಾ ಅಂತ
ಇಲ್ಲ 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 ಇಲ್ಲ
ಬಟ್ ಇಲ್ಲ ಅಂತಂದ್ರೆ ಓಕೆ, ಅದು ನಿಮ್ಮ ಇಷ್ಟ. ಅದು ಇದಾರೆ ಕರ್ಕೊಂಡ್ ಬರ್ತೀರಾ ಅಂತ.
ಅಲ್ಲ, ಪಾರ್ಟ್ ಟುಗೆ ಬರ್ತಾರಾ ಅಂತ.
ಇಲ್ಲ ಇಲ್ಲ ಖಂಡಿತವಾಗ್ಲೂ ಇಲ್ಲ.
ಸರ್, ಅವ್ರೇನೋ ಸಿನಿಮಾ ನೋಡಿದಾರಾ?
ಫಿಲಮ್ ನೋಡಿರ ಹೋಗ್ಲಿ ಅವರು.
ಸಿನಿಮಾ ಏನೋ ನೋಡಿದಾರ ರಿಯಲ್ ಕ್ಯಾರೆಕ್ಟರ್?
ಇಲ್ಲ, ಹುಡುಗ ಹುಡುಗಿ ರಿಯಲ್ ಇಲ್ಲ, ಹುಡುಗ ಹುಡುಗಿನೇ ಫಿಕ್ಷನ್ ಫಿಲಮ್ ಅಲ್ಲಿ.
ಹ್ಞೂ
ಅದು ಬಿಟ್ಟು ಮಿಕ್ಕಿದೆಲ್ಲ ರಿಯಲ್ ಇದೆ.
ಓ.
ಹುಡುಗ ಹುಡುಗಿನೇ ಫಿಕ್ಷನ್, ಅದು ಬಿಟ್ಟು ಮಿಕ್ಕಿದೆಲ್ಲ ರಿಯಲ್ ಇದೆ.
ಬಿಫೋರ್ ರಿಲೀಸ್ ಕೇಳಿದಾಗ ಅದು ರಿಯಲ್ ಪೇರ್ ಇದಾರೆ ಅಂತ ಅಂದಿದ್ರಿ, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಿಮಗೆ ಬರಲ್ಲ. ನಾನು ಹೇಳಿಲ್ವಾ Puni, there lot of articles, police station incident ಇಂದ ಹಿಡಿದು ಏಯ್ಟೀನ್ತ್ ಅಕ್ಟೋಬರ್ ಏನ್ ನಡೀತು ಅನ್ನೋ ಇನ್ಸಿಡೆಂಟ್ ಇಂದ ಹಿಡಿದು ಈ ಕಪಲ್ ಇನ್ಸಿಡೆಂಟ್ ಇಂದ ಹಿಡಿದು ಇದೆಲ್ಲಾನು ಇದೆ ನಮ್ಮಲ್ಲಿ. ಬಟ್ ಅದು ಎಕ್ಸಾಕ್ಟ್ಲಿ ಸೇಮ್ ಸೇಮ್ ಅಂತ ದಿವಸನೇ ಅಂತಲ್ಲ, ಅದನ್ನೆಲ್ಲ ಅದೇ ಟೈಲರಿಂಗ್ ಕೆಲಸ ಎಲ್ಲ ಹೆಣೆದು ನಾವು ತಗೊಂಬಂದಿರೋದು. ಸೊ ಹಾಗಾಗಿ it is not ಇವು ನೀವು ಹೇಳ್ದಂಗೆ ನಾವು ಎಸ್ ಟಿ ಎಫ್ ವಿನಯ್ ಕುಮಾರ್ ಅಂತಿದ್ದಾರೆ, ಅವ್ರ ಪಿಕ್ಚರ್ ನೋಡಿದ್ರೆ ನಾನು ಹೆಂಗ್ ಕೇಳ ಹೆಂಗೆ ಆನ್ಸರ್ ಮಾಡ್ಲಿ ಅದನ್ನ? ನಾನು ಹೋಗಿ ಹೇಳಕ್ ಕೇಳಿ ಕರ್ಕೊಂಬರಕ್ ಆಗತ್ತೋ ಆಗಲ್ವೋ ಗೊತ್ತಿಲ್ವಲ್ಲ. ಸೊ ಹಾಗಾಗಿ ನೋಡ್ತಾರೆ ಅವ್ರು, ನೋಡ್ಬೋದು, ಓ ಟಿ ಟಿ ಬಂದಾಗ ನೋಡ್ತಾರೆ, ಥಿಯೇಟರ್ ನೋಡ್ತಾರೆ, ನೋಡ್ತಾರೆ ನೋಡ್ಬೋದು, ನಮ್ಗೆ ಗೊತ್ತಿಲ್ಲ.